ಜಪಾನ್ನಲ್ಲಿ ಎಳದಿಂಗಿನಕಾಯಿ, ನಮ್ಮ ಕಡೆ ಎಳದಿಂಗಿನಕಾಯಿ ಕುಡಿತೀವಲ್ಲ ನಾವು, ಯಾವ ಲೆವೆಲ್ ಪ್ಯಾಕ್ ಮಾಡಿದ್ದಾರೆ. Coconut product from Vietnam. Straw ಕೊಟ್ಟಿದ್ದಾರೆ. ಇದು ನೋಡಿ, ಒಂಥರ ಹಣ್ಣಿದ್ದಂಗೆ ಐತಿ, ಎಳದಿಂಕಾಯಿ ಇದೆ. ಎಳದಿಂಗಿನಕಾಯಿ. ಸೊ 590 ಇಂಡಿಯಾದಲ್ಲಿ ಅಂತಂದ್ರೆ 750 ರೂಪಾಯಿಗೆ ಒಂದು ಇಂಡಿಯನ್ ರೇಟಿಗೆ 250. ನಮ್ಮ ಕಡೆ ಯಾರಾದ್ರೂ ತೋಟಕ್ಕೆ ಹೋದ್ರೆ ಫ್ರೀಯಾಗಿ ಕೊಡ್ತಾರೆ. ಜಪಾನಲ್ಲಿ ರೇಟ್ ನೋಡಿರಿ, 500. ಎಲ್ಲ ಸೇರಿ 600 ಅಂದ್ರೆ ಇವತ್ತು ರೇಟಿಗೆ ಅಂದ್ರೆ ನಾನು ವೀಡಿಯೋ ಮಾಡುವಾಗ 6:30, ಐದಾರ್ಲಿ 30, 300 ರೂಪಾಯಿ, 315 ರೂಪಾಯಿ ತೆಂಗಿನಕಾಯಿ.